ಇದೇ ಥರ ಸ್ಮೂತಾಗಿ Idli ಬರಬೇಕು ಅಂದರೆ ಯಾವ ಥರ ಮನೆಯಲ್ಲೇ ನೆನೆಸ್ಕೊಳ್ಬೇಕು ಅನ್ನೋದನ್ನು ಇವತ್ತಿನ ವೀಡಿಯೋದಲ್ಲಿ ನೋಡ್ತಾ ಇದ್ದೀವಿ. ಬನ್ನಿ ಒಂದೊಂದಾಗೆ ನೋಡ್ಕೊಂಬರೋಣ. ಮೊದಲಿಗೆ ನಾನು ಒಂದು ಕಾಲು ಕೆ ಜಿ ಅಷ್ಟು ಗ್ಲಾಸಲ್ಲಿ Idli ಅಕ್ಕಿನ ತಗೊಳ್ತಾ ಇದ್ದೀನಿ. ನಾಲ್ಕು ನಾಲ್ಕು ಗ್ಲಾಸ್ Idli ಅಕ್ಕಿ ಅಂದರೆ ನಾನು ಒಂದು ಕೆ ಜಿ ಪ್ರಮಾಣದಲ್ಲಿ ತೋರಿಸ್ತಾ ಇದ್ದೀನಿ. ನಾಲ್ಕು ನಾಲ್ಕು ಗ್ಲಾಸು Idli ಅಕ್ಕಿ ಹಾಕ್ಕೋಬೇಕು, ಅಂದರೆ ಒಂದು ಕೆ ಜಿ ಪ್ರಮಾಣ ಇದು. ನಾಲ್ಕು ಗ್ಲಾಸು ಅಕ್ಕಿಗೆ ಒಂದು ಗ್ಲಾಸ್ ಉದ್ದಿನಬೇಳೆ. ಯಾವ ಗ್ಲಾಸಲ್ಲಿ ಅಕ್ಕಿ ತೊಗೊಂಡಿರ್ತೀರ ಅದೇ ಗ್ಲಾಸ್ನಲ್ಲೇ ಉದ್ದಿನಬೇಳೆ ಒಂದು ಗ್ಲಾಸ್ ಹಾಕ್ಕೋಬೇಕು. ಮತ್ತು ಅದೇ ಒಂದು ಗ್ಲಾಸು ಅವಲಕ್ಕಿ ಹಾಕ್ಕೋಬೇಕು. ಯಾವ ಗ್ಲಾಸಲ್ಲಿ ಅಕ್ಕಿ ಉದ್ದಿನಬೇಳೆ ಹಾಕಿರ್ತೀರ ಅದೇ ಗ್ಲಾಸಲ್ಲಿ ಅವಲಕ್ಕಿ ಒಂದು ಗ್ಲಾಸು. ಮತ್ತು ಯಾವ ಗ್ಲಾಸ್ ತೊಗೊಂಡಿರ್ತೀರ ಅದೇ ಗ್ಲಾಸಲ್ಲಿ ಕಾಲು ಭಾಗ ಸಬ್ಬಕ್ಕಿ. ಸಬ್ಬಕ್ಕಿ ಬೇಕಾದ್ರೆ ಅಕ್ಕಿನೆಲ್ಲ ತೊಳೆದು ಮತ್ತೆ ಹಾಕ್ಕೋಬೋದು, ಈಗಲೂ ಹಾಕೊಂಡು ತೊಳಿಬೋದು ಅಥವಾ ತೊಳೆದ ಮೇಲೂ ಹಾಕ್ಕೊಳ್ಬೋದು. ಈಗ ನಾಲ್ಕರಿಂದ ಐದು ಸತಿ ಅಕ್ಕಿನ ಚೆನ್ನಾಗಿ ತೊಳಿಬೇಕಾಗುತ್ತೆ. ನೀರು ಹಾಕಿದ್ರೆ ಅಕ್ಕಿ ಟ್ರಾನ್ಸ್ಪರೆಂಟಾಗಿ ಕಾಣಿಸ್ಬೇಕು, ಅಲ್ಲಿವರೆಗೂ ನೀಟಾಗಿ ತೊಳ್ಕೊಳ್ಬೇಕಾಗುತ್ತೆ ಅಕ್ಕಿನ. ನೋಡಿ, ಈಗ ಒಂದು ಸತಿ ತೊಳಿ ತೊಳೆದಿದ್ದಾಗ್ತಾ ಬಂತು. ಆ ನೀರನ್ನ ಚೆಲ್ಲಿ ಮತ್ತೆ ಹೊಸ ನೀರನ್ನ ಹಾಕ್ಕೊಂಡು ಮತ್ತೆ ತೊಳೆಯೋಣ. ಇದೇ ಥರ ನಾಲ್ಕರಿಂದ ಐದು ಸತಿ ತೊಳ್ಕೊಳ್ಬೇಕಾಗುತ್ತೆ. ಈಗ ಮೂರನೇ ಸತಿ ತೊಳ್ಕೊಳ್ತಾ ಇದ್ದೀನಿ.
ನೋಡಿ, ಈ ಥರ ಟ್ರಾನ್ಸ್ಪರೆಂಟಾಗಿ ಅಕ್ಕಿ ಕಾಣಿಸೋವರೆಗೂ ತೊಳ್ಕೊಳ್ಬೇಕು. ಇದು ಕೊನೆ ಸತಿ ತೊಳ್ಕೊಳ್ತೀನಿ. ಆ ನೀರನ್ನೆಲ್ಲ ಬಗ್ಸಿ ಮತ್ತೆ ಕುಡಿಯೋ ನೀರನ್ನ ಹಾಕಿ ನೆನೆಸಿಡೋದಷ್ಟೇ. ಈಗ ಅದು ಅಕ್ಕಿ ಮುಳುಗೋ ಅಷ್ಟು ನೀರನ್ನ ಹಾಕಿ ನೆನೆಸಿಡಬೇಕು. ನಾಲ್ಕರಿಂದ ಐದು ಅವರ್ ನೆನಿಬೇಕದು. ನಾಲ್ಕರಿಂದ ಐದು ಅವರ್ ನೆನೆದ್ರೆ ಸಾಕು. ನಾಲ್ಕರಿಂದ ಐದು ಅವರ್ ಆದಮೇಲೆ ಇದನ್ನು ರುಬ್ಸ ರುಬ್ಸೋಕೆ ಎತ್ಕೊಂಡು ಹೋಗ್ಬೇಕು. ಮಿಕ್ಸಿಲಿ ಹಾಕ್ಕೊಂಡ್ರೆ ಅಷ್ಟೊಂದು ನೀಟಾಗಿ ಬರಲ್ಲ. ಆದಷ್ಟು ನಿಮ್ಮ ಅಕ್ಕಪಕ್ಕ ಮನೆಗಳಲ್ಲಿ ಎಲ್ಲಾದರೂ ಈ ಥರ ಮಷಿನ್ ಇದ್ದರೆ ಅಲ್ಲೇ ಹೋಗಿ ರುಬ್ಸ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ನೋಡಿ, ರುಬ್ಸ್ಕೊಂಡು ಮನೆಗೆ ಎತ್ಕೊಂಬರ್ತೀನಿ ನಾನು. ರುಬ್ಸ್ಕೊಂಡು ರುಬ್ಸ್ಕೊಬಂದು ನೈಟೆಲ್ಲ ಹಾಗೆ ಇಡಬೇಕು ಅದನ್ನು. ಬೆಳಗ್ಗೆ ಆದಮೇಲೆ ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಕಲಿಸ್ಕೊಳ್ಬೇಕು. ಇದು ನಮ್ಮ ಹೋಟ್ಲಿಗೆ. ಇದು ನಾನು ನಿಮಗೆ ಒಂದು ಕೆ ಜಿ ಪ್ರಮಾಣದಲ್ಲಿ ತೋರಿಸ್ಕೊಟ್ಟೆ. ನೋಡಿ, ಈ ಥರ ಬಿಸಿ ಬಿಸಿ Idli ಹದಿನೈದು ನಿಮಿಷ ಬೇಯಿಸ್ತೀವಿ ನಾವು. ಹದಿನೈದು ನಿಮಿಷ ಆ ಥರ ಆ ಹಿಟ್ಟನ್ನ ಹಾಕಿ ಬೇಯಿಸಿದಾಗ Idli ಸ್ಮೂತಾಗಿ ವೈಟಾಗಿ ಬರುತ್ತೆ. ಒಂದು ಸತಿ ನೀವು ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಇದೇ ಥರ ಸ್ಮೂತಾಗಿ ಬರುತ್ತೆ. ನೋಡಿ, ಕೈಯಲ್ಲಿ ಹಿಡ್ಕೊಂಡ್ರೆ ಹಂಗೆ ಮುರಿದೋಗುತ್ತೆ, ಅಷ್ಟು ಸ್ಮೂತಾಗಿ ಬರುತ್ತೆ Idli. ಇದೇ ಥರ ಕನ್ನಡ ರೆಸಿಪಿಗಳಿಗೋಸ್ಕರ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಎಷ್ಟು ಸ್ಮೂತಾಗಿ ಬಂದಿದೆ. ಕೈಯಲ್ಲಿ ಹಿಡ್ಕೊಂಡ್ರೆ ಹಂಗೆ ಮುರಿದೋಗುತ್ತೆ, ಅಷ್ಟು ಸ್ಮೂತಾಗಿ ಬರುತ್ತೆ Idli.